ಹೊಸಕೋಟೆ ತಾಲೂಕಿನ ಸಮೇತನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿದ ನಡವತ್ತಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ 79ನೇ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಡವತ್ತಿ ಕಾಂತರಾಜ್ರವರು ಧ್ವಜಾರೋಹಣವನ್ನು ನೆರವೇರಿಸುವುದರ ಮೂಲಕ ಗೌರವ ವಂದನೆಯನ್ನು ಸಲ್ಲಿಸಿದರು. ಇದೇ ಒಂದು ಸಂದರ್ಭದಲ್ಲಿ ಮಹನೀಯರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಹ ಸಲ್ಲಿಸಿದರು. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಮಂಜುನಾಥ್ ಬದ್ರಿ, ಗ್ರಾಮ ಪಂಚಾಯಿತಿ ಸದಸ್ಯೆ ಅನಸೂಯ ಅರವಿಂದ್, ಮುಖಂಡರಾದಂತಹ ವೆಂಕಟರಮಣಪ್ಪ, ಲಕ್ಷ್ಮಣ್, ಅವಿನಾಶ್, ಪ್ರವೀಣ್, ಮುಖ್ಯ ಶಿಕ್ಷಕಿ ಮಂಜುಳಾ, ಸಹ ಶಿಕ್ಷಕಿಯರಾದ ಕಾವ್ಯ, ಶಿವಲೀಲಾ, ದೀಪಾ, ಎಸ್ಡಿಎಂಸಿ ಅಧ್ಯಕ್ಷ ವಸಂತ್ ಕುಮಾರ್, ಉಪಾಧ್ಯಕ್ಷೆ ದೀಪಾ, ಸದಸ್ಯರಾದ ರೇಣುಕಾ, ಶೋಭಾ, ಅಂಗನವಾಡಿ ಶಿಕ್ಷಕಿ ಗೌರಮ್ಮ, ಅಡುಗೆ ಸಿಬ್ಬಂದಿ ರೇಣುಕಮ್ಮ, ಕವಿತಾ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದು 79ನೇ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮದ ಯಶಸ್ವಿಗೆ ಸಾಕ್ಷಿಯಾದರು. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ನಡವತ್ತಿ ಕಾಂತರಾಜ್ರವರು ಮಾತನಾಡಿ, ಗ್ರಾಮದಲ್ಲಿ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮವನ್ನು ಗ್ರಾಮಸ್ಥರೆಲ್ಲರೂ ಸೇರಿ ಶಾಲೆಯಲ್ಲಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಶಾಲಾ ಆವರಣದಲ್ಲಿ ಗ್ರಂಥಾಲಯ ನಿರ್ಮಾಣಕ್ಕೆ ಶೀಘ್ರವಾಗಿ ಶಾಸಕರೊಂದಿಗೆ ಗುದ್ದಲಿ ಪೂಜೆ ಸಹ ಮಾಡುತ್ತೇವೆ ಎಂದು ತಿಳಿಸಿದರು.
ಭಾರತದ ಸ್ವಾತಂತ್ರ್ಯ ಇವತ್ತು 79ನೇ ಸ್ವಾತಂತ್ರ್ಯ ಇವತ್ತು ಅದ್ಧೂರಿಯಾಗಿ ಇವತ್ತು ದೇಶಾದ್ಯಂತ ಮತ್ತು ರಾಜ್ಯಾದ್ಯಂತ ಪ್ರತಿಯೊಂದು ಸ್ಕೂಲು ಕಾಲೇಜಲ್ಲಿ ಇವತ್ತು ಎಲ್ಲ ಕಡೆಯೂ ನಡೀತಾ ಇದೆ ಇವತ್ತು. ಹಂಗಾಗಿ ಇವತ್ತು ವಿಶೇಷವಾಗಿ ನಡವತ್ತಿನಲ್ಲೂ ಇವತ್ತು ಶಾಲೆಯಲ್ಲಿ ಇವತ್ತು ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನು ಇವತ್ತು ಆಚರಣೆ ಮಾಡಿದ್ದೀವಿ. ಸ್ವಾತಂತ್ರ್ಯ ದಿನಾಚರಣೆ ಅರ್ಥಪೂರ್ಣವಾಗಿ ಇವತ್ತು ನಾವು ದೇಶದ ಒಂದು ಬಲಿದಾನ ತ್ಯಾಗ ಮಾಡಿರೋರು ಅವ್ರನ್ನ ಒಂದು ಅರ್ಥಪೂರ್ಣವಾಗಿ ಅವ್ರನ್ನ ನೆನೆಸ್ಕೊಳ್ತಾ ಇವತ್ತು ನಾವು ನಮಗೆ ಸ್ವಾತಂತ್ರ್ಯ ಬಂದಿದ್ದ ದಿನ ಇವತ್ತು. ಹಂಗಾಗಿ ಇವತ್ತು ಸಂತೋಷವಾಗಿ ಇವತ್ತು ನಮ್ಮ ದೇಶದಲ್ಲಿ ಇವತ್ತು ನಮ್ಮ ಊರಿನಲ್ಲಿ ಇವತ್ತು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡಿದ್ದೀವಿ ಸರ್. ನಾವು ಬೆಳಗ್ಗೆಯಿಂದ ನಮ್ಮ ಇದು ನಮ್ಮ ದೇಶದ ಪರವಾಗಿ ಇವತ್ತು ಮಕ್ಕಳು ಕಲ್ಚರಲ್ ಪ್ರೋಗ್ರಾಮ್ಸ್ ಇರ್ಬೋದು, ಮತ್ತು ನಮ್ಮ ಇವರು ಮಕ್ಕಳಿಗೆ ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದವ್ರಿಗೆ ಅವ್ರಿಗೆ ಪ್ರೈಸಸ್ ಇರ್ಬೋದು, ಮತ್ತು ಮಕ್ಕಳಿಗೆ ಊಟದ ವ್ಯವಸ್ಥೆ ಇರ್ಬೋದು, ಮತ್ತು ಪೇರೆಂಟ್ಸ್ಗೆ ತಂದೆ ತಾಯಿಗಳು ಬಂದಿರತಕ್ಕಂಥ ಅವರಿಗೆ ಇದು ಊಟದ ವ್ಯವಸ್ಥೆ ಇರ್ಬೋದು, ಎಲ್ಲನೂ ವ್ಯವಸ್ಥೆ ಮಾಡಿದ್ದೀವಿ ಸರ್ ನಾವು. ಮುಂದಿನ ದಿನಗಳಲ್ಲಿ ನಾವು ಇವತ್ತು ಇದು ಏನು ಇಲ್ಲಿ ಸ್ಕೂಲ್ಗೆ ಇದು ಬೇಕಂತ ಹೇಳಿದ್ದಾರೆ, ನಾವು ಲೈಬ್ರರಿ ಗ್ರಂಥಾಲಯ ಓಪನ್ ಮಾಡೋದಕ್ಕೆ ಆಲ್ರೆಡಿ ನಾವು ಆಕ್ಷನ್ ಪ್ಲ್ಯಾನಲ್ಲಿ ಮಡಗಿದ್ದೀವಿ ನಮ್ಮ ಪಂಚಾಯತಿ ಕಡೆಯಿಂದ.
ಗ್ರೌಂಡ್ ಒಂದು ಕಾಂಕ್ರೀಟ್
ಮತ್ತು ಇದು ಏನು ಬ್ಯಾಸ್ಕೆಟ್ ಬಾಲ್ ಕೋರ್ಟ್ ಒಂದು ಓಪನ್ ಮಾಡ್ತಾ ಇದ್ದೀವಿ. ಇಷ್ಟರಲ್ಲೇ ಪೂಜೆ ಮಾಡಿ ಶಾಸಕರನ್ನ ಕರೆಸಿ ನಾವು ಪೂಜೆ ಮಾಡಿ ಉದ್ಘಾಟನೆ ಮಾಡ್ತೀವಿ ಸರ್.
ಏನೈತೆ, ನಾವು ಸ್ಕೂಲ್ ಗ್ರೌಂಡನ್ನು ಕಾಂಕ್ರೀಟ್ ವ್ಯವಸ್ಥೆ ಮಾಡಿ ಒಂದು ಬ್ಯಾಸ್ಕೆಟ್ ಬಾಲ್ ಕೋರ್ಟ್ ಮಾಡಬೇಕಂತ ಇದು ಮಾಡಿ ತೀರ್ಮಾನ ಮಾಡ್ಕೊಂಡಿದ್ದೀರಿ. ಅದೇ ರೀತಿ ಗ್ರಂಥಾಲಯ ಒಂದು ಪಂಚಾಯತಿ ಕಡೆಯಿಂದ ಮಾಡೋಣ ಅಂತ ಒಂದು ತೀರ್ಮಾನ ಮಾಡ್ಕೊಂಡು, ಅದು ಬಿಟ್ಟು ಊರಲ್ಲಿ ಒಂದು ನಾವು ಗೋಮಾಳ ಜಾಗ ಇದ್ದಿದ್ದನ್ನು ಗ್ರೌಂಡ್ ಮಾಡಿ ಮಕ್ಕಳ ವ್ಯವಸ್ಥೆ ಸ್ಕೂಲ್ ಟೈಮಲ್ಲಿ ಅಲ್ಲಿ ಹೋಗಿ ಆಡ್ಬೋದು. ಅದನ್ನು ಕೂಡ ಇಷ್ಟರಲ್ಲೇ ಶಾಸಕರು ಬಂದು ಉದ್ಘಾಟನೆ ಮಾಡಬೇಕಂತ ತೀರ್ಮಾನ ಮಾಡ್ಕೊಂಡಿದ್ದೀರಿ. ಇದನ್ನು ನಾವು ಕಂಪ್ಲೀಟ್ ಮಾಡ್ತೀರಿ ಈ ಇಯರಲ್ಲಿ. ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಸ್ಕೂಲಲ್ಲಿ ಆಚರಣೆ ಸುಮಾರು ವರ್ಷಗಳಿಂದ ನಾವು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಿ. ಈ ವರ್ಷನೂ ನಾವು ಇದೇ ರೀತಿ ಮಾಡಿದಿರಿ, ಮುಂದೆ ಇದೇ ರೀತಿ ಕಂಪ್ಲೀಟ್ ಚೆನ್ನಾಗಿ ಮಾಡ್ತೀರ ಅಂತ ಹೇಳ್ಬಿಟ್ಟು ತಿಳಿಸ್ತೀರಿ.
ದೇಶದ ಈ ಸ್ವತಂತ್ರ ದಿವಸ ಇವತ್ತು ಎಲ್ಲ ನಮ್ಮ ದೇಶದಲ್ಲಿ ನಮ್ಮ ದೇಶದ ಜನ ಸ್ವಾತಂತ್ರ್ಯವಾಗಿರಬೇಕು ಅಂದರೆ ಈ ನಮ್ಮ ಗಾಂಧಿ ತಾತನವರ ಹೆಸರು ಮತ್ತು ಅವರ ಶ್ರಮ ಪಡೆದಿರೋದ್ರಿಂದ ಇವತ್ತಿನ ದಿವಸ ನಮ್ಮ ನಡವತ್ತಿ ಗ್ರಾಮದಲ್ಲಿ ನಮ್ಮ ಶಾಲಾ ನಡವತ್ತಿ ಶಾಲಾ ಮಕ್ಕಳ ಮತ್ತು ಅವರ ಪೋಷಕರು ಮತ್ತು ಈ ನಮ್ಮ ಸಮೇತನಲ್ಲಿ ಗ್ರಾಮ ಪಂಚಾಯತರು ಕಾಂತರಾಜ್ ಆಗಿರ್ಬೋದು, ಮಂಜುನಾಥ್ ಆಗಿರ್ಬೋದು ಮತ್ತು ಅರವಿಂದ್ ಆಗಿರ್ಬೋದು, ಮತ್ತು ಇನ್ನು ಮತ್ತು ಸಹ ಎಲ್ಲರೂ ನಮ್ಮ ಮೇಡಮ್ಗಳು ಅವರು ಇವರು ಎಲ್ಲ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟು ಭಾರಿ ವಿಜೃಂಭಣೆಯಿಂದ ಮಕ್ಕಳ ಕೈಲಿ ಈ ಕಾರ್ಯಕ್ರಮಗಳನ್ನು ಮಾಡಿಸಿ ತುಂಬ ಜನ ಮೆಚ್ಚೋ ಥರ ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಮುಂದಿನ ಕಾರ್ಯಕ್ರಮಗಳಲ್ಲಿ ಮುಂದಿನ ದಿನಗಳಲ್ಲಿ ಈ ನಮ್ಮ ಸ್ಕೂಲಿನ ಈ ನಮ್ಮ ಬಿಲ್ಡಿಂಗ್ ಆಗಿರ್ಬೋದು, ಈ ಮುಂದೆ ಈ ಗ್ರಂಥಾಲಯ ಆಗಿರ್ಬೋದು, ಈ ಕಾಂಪೌಂಡ್ ಆಗಿರ್ಬೋದು, ಹೊಸ ಕಟ್ಟಡ ಆಗಿರ್ಬೋದು, ಇವೆಲ್ಲ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು ನಮ್ಮ ಪಂಚಾಯಿತಿ ಅಧ್ಯಕ್ಷರು ಕಾಂತರಾಜಣ್ಣವರು ಭರವಸೆ ಕೊಟ್ಟಿದ್ದಾರೆ.
ಗ್ರಂಥಾಲಯ.
ಇನ್ನೂ ಚೆನ್ನಾಗಿ ನಾವು ಮಾಡ್ತೀವಿ ಅಂತ ನಮಗೆ ತಿಳ್ಕೊಂಡಿದ್ದೀವಿ. ಎಲ್ಲರಿಗೂ ಅಭಿನಂದನೆಗಳು.